Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಇವತ್ತಿನ ದಿನ ಏನೇನು ಆಗತ್ತೆ ಅವೆಲ್ಲ ನಿಮ್ಗೆ ಕೂಡ ನಾನು ಕೂಡ ಶೇರ್ ಮಾಡ್ತೀನಿ. ಫುಲ್ ಪ್ರಿಪರೇಷನ್ ನಡೀತಾ ಇದೆ. ಒಂದು ಎರಡು ಮೂರು ದಿನದಲ್ಲಿ ನಮ್ಮ ಮಗುವಿಗೆ ನಾಮಕರಣವನ್ನು ಮಾಡ್ತಾರೆ. ಸೊ ಹಾಗಾಗಿ ಫುಲ್ ಪ್ರಿಪರೇಷನ್ ಎಲ್ಲ ನಡೀತಾ ಇದೆ. ಎಲ್ಲ ಇವೆಂಟ್ ಚೇರು ಸಾಮಾನು ಏನೇನಿದೆ ಅವೆಲ್ಲ ಬರ್ತಾ ಇದೆ. ಅಮ್ಮ ಹಾಗೂ ಹಸ್ಬೆಂಡ್ ಇಬ್ಬರು ಕೂಡ ಮೀನನ್ನು ತರ್ಲಿಕ್ಕೆ ಹೋಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಚಿಕನ್ ಎಲ್ಲ ಬೇಡ ಅಂತ, ಮೊದಲನೇ ದಿನನೇ ತುಂಬ ಜನರು ಬರ್ತಾರಲ್ವಾ, ಸೊ ಮೀನು ಮೀನು ಈ ಥರ ಏನಾದರೂ ಸಿಕ್ಕಿದ್ರೆ ಒಳ್ಳೇದು ಅಂತ, ಚಿಕನ್ ಚಿಕನ್ ಬೇಡ ಅಂತ ಪ್ರೋಗ್ರಾಮಿಗೆ ಅದೇನೇ ಮಾಡೋದಲ್ವಾ, ಹಾಗಾಗಿ ಹಾಗೆ ನೋಡೋಣ ಇವತ್ತಿನ ದಿನ ಏನೇನಾಗತ್ತೆ ಅಂತ ಎಲ್ಲ ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಜಾಸ್ತಿ ವಿಡಿಯೋ ತೆಗಿಲಿಕ್ಕಾಗತ್ತೆ ಇಲ್ಲ ನನ್ಗೆ ಗೊತ್ತಿಲ್ಲ, ಎಷ್ಟಾಗತ್ತೆ ಅಷ್ಟು ನಾನು ತೆಗಿತೀನಿ. Because vlog continue ಇಡಬೇಕು, ನಿಮಗೂ ಕೂಡ ಶೇರ್ ಮಾಡಬೇಕು, ನಿಮ್ಮ ಜೊತೆ ನಾನು ಕೂಡ ಕಂಟಿನ್ಯೂ ಆಗಿ ಇರಬೇಕು ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ಪನ್ನು ತೆಗಿತೀನಿ, ಎಷ್ಟಾಗತ್ತೆ ಅಷ್ಟು.
ಅಮ್ಮ ಇಲ್ಲಿ ಸೆಗಣಿ ಸಾರಿಸಿದ್ದಾಳೆ. ಆ ಪ್ರೋಗ್ರಾಮಿಗೆ ಇಲ್ಲಿ ಅಡುಗೆ ಮಾಡ್ತಾರಲ್ವ, ಹಾಗಾಗಿ. ಹಾಗೆ ಮೀನನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ತಂದೆ ಹಾಗೂ ಅಮ್ಮ. ಇದು ಬಾಂಗಡಾ ಮೀನು, ಇದು ಕೂಡ ಬಾಂಗಡಾನೇ. ಹಾಗೆ ಇದು ಕ್ಯಾಟ್ ಫಿಶ್ ಹಾಗೂ ಶೆವಟೆ ಅಂತ ಹೇಳ್ತಾರೆ. ಜಾಸ್ತಿ ಮೀನೇನೋ ಸಿಕ್ಕಿಲ್ಲ ಅಂತೆ, ಇಷ್ಟೇ. ಹಾಗೆ ಫ್ರಾನ್ಸ್ ಕೂಡ ತಂದಿದ್ದಾರೆ, ಒಳಗಡೆ ಇದೆ. ಹಸ್ಬೆಂಡಿಗೆ ಹೇಳಿದ್ದೀನಿ ಕರ್ಕೊ ತಗೊಂಡು ಬರಲಿಕ್ಕೋಸ್ಕರ ಒಳಗಡೆಯಿಂದ. ಎಷ್ಟೆಲ್ಲ ಫ್ರಾನ್ಸ್ ಇದೆ ನೋಡಿ. ಪ್ಲಾಸ್ಟಿಕ್ಕಿಂದ ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀವಿ. ಪ್ಲಾಸ್ಟಿಕಲ್ಲಿ ಕಡಿಮೆನೇ ಕಾಣಿಸುತ್ತಲ್ವ, ಸೊ ಹಾಗಾಗಿ ಎಷ್ಟೆಲ್ಲ ಇದೆ ನೋಡಿ. ಆಲ್ಮೋಸ್ಟ್ ಪಾತ್ರೆ ತುಂಬಲಿಕ್ಕೆ ಬಂತು, ಅಷ್ಟೆಲ್ಲ ಇದೆ. ನೋಡಬೇಕು ಏನು ಮಾಡ್ತಾರೆ ಅಂತ. ಇದು ಪ್ರೋಗ್ರಾಮಿನ ಮೊದಲನೇ ದಿನ ಊಟಕ್ಕೆ ಇವೆಲ್ಲ ಮಾಡೋದು. ಇದು ಕಡಿಮೆನೇ ಅಂತ ಹೇಳ್ಬೋದು. ಮತ್ತೆ ಮೀನು ತರಲಿಕ್ಕಿದೆ. ಕ್ಲೀನ್ ಆದ ತಕ್ಷಣ ಇಷ್ಟೇ ಆದದ್ದು, ಜಾಸ್ತಿ ಆಗಿಲ್ಲ ನೋಡಿ.
ಆನ್ಲೈನಿಂದ ನೆಸಲ್ ಎಕ್ಸ್ಪಿರೇಟರನ್ನು ಆರ್ಡ್ರ್ ಮಾಡಿದ್ದೆ ಮಗುವಿಗೆ ನೋಸ್ ಕ್ಲೀನ್ ಮಾಡಲಿಕ್ಕೋಸ್ಕರ. ನಾವಿವಾಗ ಕ್ಲೀನ್ ಮಾಡಲ್ಲ, ಆದರೂ ಕೂಡ ಎಮರ್ಜೆನ್ಸಿಗೋಸ್ಕರ ಇಟ್ಟು ಬಂದು it online order ಮಾಡಿದ್ದೀವಿ. ಮಗುವಿಗೆ ಶೀತ ಆಗಿದೆ, ಆದರೂ ಕೂಡ ಯೂಸ್ ಮಾಡಲ್ಲ ನಾವು. ಅಷ್ಟು ನಮ್ಗೆ ಗೊತ್ತಿಲ್ಲ ನ್ಯೂ ಬಾರ್ನ್ ಬೇಬಿಗೆ ಯೂಸ್ ಮಾಡ್ತಾರೆ ಇಲ್ಲ ಅಂತ. ಹಾಗಾಗಿ ವಿಕ್ಸ್ ಕೂಡ ಬಂದಿದೆ. ಲಾಸ್ಟ್ ಟೈಮ್ ನಾನು ಇದು ಇದಕ್ಕೆ ಆರ್ಡರ್ ಮಾಡಿದ್ದು ನಮ್ಮ ಗಾಡ್ ಚೈಲ್ಡ್ ಶೈನಿಗೆ. ಅವಳು ಯೂಸ್ ಮಾಡ್ತಾಳ ಇಲ್ಲ ಗೊತ್ತಿಲ್ಲ ನನಗೆ, ಅಲ್ಲ?
ಹೌದು.
ಹ್ಞೂ ಈ ತರ ಇದೆ. ನಿಮಗೂ ಕೂಡ ಲಾಸ್ಟ್ ಟೈಮ್ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಅಲ್ಲ, ಹಾಕಿದ್ದೀನಿ ನಾನು two years back may be.
ಹೌದು.
ಈ ತರ ನೋಸ್ ಒಳಗಡೆ ಹಾಕಿ, ಮಗುವಿಗೆ ನೋಸ್ ಒಳಗಡೆ ಹಾಕಿ ನಾವು ನಾವು ಸಕ್ ಮಾಡಬೇಕು. ಆವಾಗ ಅವಳ ಮೂಗಲ್ಲಿ ಇದ್ದಂತಹ ಏನಂತಾರೆ ಅದಕ್ಕೆ, ಕೋಲ್ಡ್ ಏನಿದೆ ಇದ್ರಲ್ಲಿ ಬರತ್ತೆ.
ಕೋಲ್ಡ್.
ನಂತರ ಈ ತರ ಥ್ರೋ ಮಾಡಿ ವಾಶ್ ಮಾಡಿ ಬಿಸಿ ನೀರಲ್ಲಿ ಇಟ್ಟರೆ ಆಯಿತು. ಮಗುವಿಗೆ ಆ, ಇದು ಏನಂತಾರೆ ತೆಗಿಲಿಕ್ಕೆ ಬರಲ್ಲಲ್ವಾ, ನಾವೇ ತೆಗಿಬೇಕಾಗತ್ತೆ. ಆ, ಹೇಗೆ ತೆಗಿಯೋದು? ಹಾಗಾಗಿ ಡೈರೆಕ್ಟ್ ಮೂಗಲ್ಲಿ ಹಾಕಿ ನಾವು ಸಕ್ ಮಾಡಿದ್ರೆ ಡೈರೆಕ್ಟ್ ಬರುತ್ತೆ. ಇದು ತ್ರೀ ಹಂಡ್ರೆಡ್, ಇದಕ್ಕೆ ತ್ರೀ ಹಂಡ್ರೆಡ್ ಒನ್ ರುಪೀಸ್ ಕೊಟ್ಟದ್ದು. ಹಾಗೆ ಇಲ್ಲಿ ನಮ್ಮ ಬಾಯಲ್ಲಿ ಡೈರೆಕ್ಟ್ ಆಗಿ ನಮ್ಮ ಬಾಯಲ್ಲಿ ಬರಬಾರ್ದು ಅಂತ ಈ ತರ ಒಂದು ಸ್ಪಾಂಜ್ ಇದೆ, ಅದನ್ನ ಥ್ರೋ ಮಾಡಿ. ಮತ್ತು ಇದರಲ್ಲಿ ತುಂಬಾ ಸ್ಪಾಂಜ್ ಕೊಟ್ಟಿದ್ದಾರೆ, ತುಂಬಾ ಇದೆ ಇದರಲ್ಲಿ, ಒಂದು ಟ್ವೆಂಟಿ ಪೀಸಸ್ ಆದ್ರೂ ಇರ್ಬೋದು ಇದರಲ್ಲಿ, ತುಂಬಾನೇ ಇದೆ. ಈ ತರ ತುಂಬಾ ಪೀಸಸ್ ಇದೆ, ಅದನ್ನ ಚೇಂಜ್ ಮಾಡೋದು. ಬಟ್ ಇದು ಏನಂತ Vicks may be Vicks type, ಇದು ಯೂಸ್ ಇಲ್ಲ, ನಾವು ಹೊಸ ತಕೊಂಡ್ ಬಂದಿದ್ದೀವಿ ಮಗುವಿಗೋಸ್ಕರ. ಹಾಗೆ ಕ್ಯಾಂಡಲ್ ನಾನು ಹೇಳಿದ್ನಲ್ವಾ ಕ್ಯಾಂಡಲ್ ತರಬೇಕು ಅಂತ, ಈ ತರ ಒಂದು ಕ್ಯಾಂಡಲ್ ಇದಕ್ಕೆ ಒನ್ ಏಯ್ಟಿ ರುಪೀಸ್ ಕೊಟ್ಟದ್ದು, ಹೊನ್ನಾವರದಲ್ಲೇ ತಗೊಂಡಿದ್ದು, ಆನ್ಲೈನ್ ಅಲ್ಲ. ಇದು ನಂಗೆ ತುಂಬಾ ಇಷ್ಟ ಆಯ್ತು. ಮನೆಯಲ್ಲಿ ಇದೇ ತರ ಸೌಂಡ್ ಆಗ್ತಾನೆ ಇರತ್ತೆ, ಏನಾದ್ರೂ ಬೀಳ್ತಾನೆ ಇರತ್ತೆ. ಹಾಗೆ ಇದು ನನ್ಗೆ ಹೂ ತುಂಬಾನೇ ಇಷ್ಟ ಆಯ್ತು. ಈ ತರ ಹೂ ನಾನು ಯಾವತ್ತೂ ಕೂಡ ನೋಡಿಲ್ಲ ಕ್ಯಾಂಡಲ್ಗೆ, ಬಟ್ ನನ್ಗೆ ಇಷ್ಟ ಆಯ್ತು. ಒಂಥರ ಫ್ಲವರ್ಸ್ ಅಲ್ಲಿ ಇರತ್ತೆ, ಯಾವತ್ತೂ ಕೂಡ ನಾನು ಆ ತರನೇ ನೋಡಿದ್ದು. ಬಟ್ ಇದು ಒಂದು ಐದು ಫ್ಲವರ್ ಏನಿದೆ, ಒಂಥರ ಸ್ಪಾಂಜ್ ಟೈಪ್, ಇದು ಬೇಗ ಹಾಳಾಗುತ್ತೆ, ಹೊರಗಡೆ ಎಲ್ಲ ಇಟ್ಟಿದ್ರೆ ತುಂಬಾ ಧೂಳು ಕುತ್ಕೊಳ್ಳುತ್ತೆ. ಸೊ ಹಾಗಾಗಿ ಪ್ಲಾಸ್ಟಿಕ್ ಅಲ್ಲಿ ಇಟ್ಟದ್ದು, ತುಂಬಾ ಸೇಫ್ ಆಗಿ ಇಡಬೇಕು. ಇದು ಮುರಿಯೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಅಪ್ಪನ ಹತ್ರ ಕೊಡಬೇಕು ಸರಿಯಾಗಿ ಇಡ್ಲಿಕ್ಕೋಸ್ಕರ, ಅವ್ರು ಸೇಫ್ಟಿಯಾಗಿ ಇಡ್ಲಿ. ಹಾಗೆ ಮತ್ತೆ ನೋಡೋಣ ಮತ್ತೇನ್ ತಯಾರಿ ಆಗುತ್ತೆ, ಅವೆಲ್ಲ ಶೇರ್ ಮಾಡ್ತೀನಿ.
ತೆಂಗಿನಕಾಯನ್ನು ತೆಗಿಲಿಕ್ಕೋಸ್ಕರ ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಮುನ್ನೂರು ಜನರಿಗೆ ಕೂಡುವಷ್ಟು ಜಾಗ ಇಲ್ಲ ನಮ್ಮ ಮನೆಯಲ್ಲಿ. ತೆಂಗಿನ ಮರದ ಕೆಳಗಡೆ ಎಲ್ಲ ಕೂತ್ಕೊಳ್ಬೇಕಾಗತ್ತೆ. ಜನರೆಲ್ಲ ಬರ್ತಾರಲ್ವ, ಡೇಂಜರಸ್, ಸೇಫ್ಟಿಗೋಸ್ಕರ ತೆಂಗಿನಕಾಯಿ ಹಾಗೂ ಅವೆಲ್ಲ ಲೀವ್ಸ್ ಎಲ್ಲ ಇರತ್ತಲ್ವ, ಅವೆಲ್ಲ ತೆಗಿತಾ ಇದ್ದೀವಿ. ನಂತರ ಟೆಂಟೆಲ್ಲ ಹಾಕ್ಲಿಕ್ಕೆ ಬರ್ತಾರೆ, ಸಾಮಾನೆಲ್ಲ ಬರಲಿಕ್ಕಿದೆ, ಹಾಗಾಗಿ ಸೇಫ್ಟಿಗೋಸ್ಕರ, ಜನರ ಸೇಫ್ಟಿಗೋಸ್ಕರ ತೆಗಿತಾ ಇದ್ದಾರೆ. ಇವೆಂಟ್ ಐಟಮ್ ಏನಿದೆ ಸ್ವಲ್ಪ ಬಂದಿದೆ, ಮತ್ತು ಕೂಡ ಬರಲಿಕ್ಕಿದೆ. ಚೇರ್ಸ್ ಎಲ್ಲ ಬಂದಿದೆ, ತುಂಬ ಧೂಳಿನ ರಾಶಿ ಇದೆ. ಹಾಗೆ ಸ್ಟೇಜ್ ಅಂಕಲ್ ರೆಡಿ ಮಾಡಿದ್ದಾರೆ. ಹಾಗೆ ಲಾಸ್ಟ್ ಟೈಮ್ ಸ್ಟೇಜ್ ನಮ್ಮ ಅಂಗಳದಲ್ಲಿತ್ತಲ್ವ, ಈ ಸಲ ಸ್ಟೇಜ್ ನಮ್ಮ ಚಿಕ್ಕಪ್ಪನ ಅಂಗಳದಲ್ಲಿ ಮಾಡಿದ್ದಾರೆ. Because ಸ್ವಲ್ಪ ದೊಡ್ಡದು ಬೇಕು ಅಂತ. ಹಾಗೆ ಚೇರೆಲ್ಲ ತುಂಬ ಧೂಳದಲ್ಲಿ ತುಂಬಿಕೊಂಡಿದೆ ಅಂತ ಕ್ಲೀನ್ ಮಾಡ್ತಾ ಇದ್ದಾರೆ ಒರೆಸಿ. ಜನರಿಗೆ ಅನ್ಕಂಫರ್ಟೇಬಲ್ ಆಗಬಾರ್ದಲ್ವ ಧೂಳಿನ ರಾಶಿ ಅಂತ. ಸೊ ತುಂಬ ಅಂದರೆ ತುಂಬಾ ಡಸ್ಟ್ ಉಂಟು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡಿ ಇಡ್ತಾ ಇದ್ದಾರೆ. ಹಾಗೆ ಅದೇ ಕೆಲಸ ನಡೀತಾ ಇದೆ.
ಯಾವುದೇ ಒಂದು ಪ್ರೋಗ್ರಾಮ್ ಆಗಲಿ ನಾಲ್ಕು ಜನರ ಕೈ ಇದ್ದರೆ ಮಾತ್ರನೇ ಮಾಡಲಿಕ್ಕೆ ಆಗೋದು, ಇಲ್ಲ ಅಂದರೆ ನಿಜವಾಗ್ಲೂ ಆಗಲ್ಲ. ಹಾಗೆ ನಾನು ಮ್ಯಾಗಿ ಮಾಡ್ತಾ ಇದ್ದೀನಿ ಬ್ರೇಕ್ಫಾಸ್ಟಿಗೆ. ಸಂಜೆಗೆ ಏನಾದರೂ ತಿನ್ನುವ ಅಂತ. ಅವ್ರ ಪ ತಂದೆಯವರು ಕೂಡ ಕೆಲಸ ಮಾಡ್ತಾ ಇದ್ದಾರಲ್ವ, ಹಸ್ಬೆಂಡ್ ಅವರಿಗೋಸ್ಕರ ಮಾತ್ರ ಮಾಡ್ತಾ ಇರೋದು. ಮ್ಯಾಗಿ ಮಾಡಿದ್ದೀನಿ, ಎರಡೇ ಮ್ಯಾಗಿ ಇತ್ತು, ಸೊ ಹಾಗಾಗಿ ಮಾಡ್ತಾ ಇರೋದು. ನಂತರ ಮತ್ತೊಂದು ಸೈಡಲ್ಲಿ ಕಷಾಯ ಮಾಡ್ತಾ ಇದ್ದೀನಿ.
ಮಗು ಸ್ವಲ್ಪ ಕಿರಿಕಿರಿ ಕಿರಿಕಿರಿ ಮಾಡ್ತಾ ಇದೆ, because ಸ್ವಲ್ಪ ಅವಳಿಗೆ ಶೀತ ಆಗಿದೆ. ಸೊ ಶ್ವಾಸ ಎಲ್ಲ ತಗೊಳ್ಳಿಕ್ಕೆ ಸ್ವಲ್ಪ ಅವಳಿಗೆ ಕಷ್ಟ ಆಗ್ತಾ ಇದೆ. ಮತ್ತು ಎರಡು ಮೂರು ದಿನದಲ್ಲಿ ಪ್ರೋಗ್ರಾಮ್ ಇದೆಯಲ್ವಾ, ಎಲ್ಲರೂ ಕೂಡ ಬರ್ತಾರೆ, ತುಂಬ ಜನರು ಬರ್ತಾರೆ. ಹಾಗೆ ಫಸ್ಟ್ ಟೈಮ್ ನೋಡೋದಂದ್ಮೇಲೆ ಎಲ್ಲರೂ ಕೂಡ ಮುಟ್ತಾರೆ, ಅವಳು ಕೂಡ ಇರಿಟೇಷನ್ ಆಗುತ್ತೆ. ಅದ್ರಕ್ಕಿಂತ ಮತ್ತು ಅವಳಿಗೆ ಜಾಸ್ತಿ ಆಗಿದ್ರೆ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವ ಅಂತ. ಟೈಮ್ ಇವಾಗ ಎಷ್ಟಾಯಿತು? ಆರು ಗಂಟೆ ಆಯ್ತಲ್ಲ,
ಹ್ಞೂ, ಆರು ಆರು ನಲ್ವತ್ತೈದು.
ಆರೂವರೆಗೆ ಡಾಕ್ಟರ್ ಹಾಂ ಡಾಕ್ಟರ್ ಬರ್ತಾರೆ. ಮ್ಯಾಗಿ ಮಾಡಿದ್ದೆ, ಅವರು ಕೆಲಸ ಮಾಡ್ತಾ ಇದ್ರಲ್ವಾ, ಮ್ಯಾಗಿ ಮಾಡಿದ್ದೆ, ಮ್ಯಾಗಿ ತಿಂದಾಯಿತು. ಹಾಗೆ ಇವಾಗ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ತಾರೆ. ಅಮ್ಮ ಹಾಗೂ ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಹೋಗ್ತಾರೆ. ಫೈದೆ ಡಾಕ್ಟರ್, ಮಕ್ಕಳ ಸ್ಪೆಷಲಿಸ್ಟ್ ಅವರಲ್ಲ.
ಹೌದು.
ಫೈ ಫೈದೆ ಫೈದೆ ಯಾಕೆ ಅವರಿಗೆ ಹೆಸರಿಟ್ಟು?
ಅದು ಅವ್ರದ್ದು ಸರ್ ನೇಮ್.
ಸರ್ ನಿಮ್ಮ ಅವ್ರ ಹೆಸರು?
ಪ್ರಮೋದ್.
ಹೌದಾ? ಹಾಂ, ನನ್ನ ನಾನು ನನ್ಗೆ ಗೊತ್ತಿಲ್ಲ ಅವ್ರ ಬಗ್ಗೆ ಅಷ್ಟು ಜಾಸ್ತಿಯಾಗಿ.
ಹ್ಞೂ.
ನಾನು ಕೇಳಿದ್ದೀನಿ. ನಮ್ಮ ಮನೆಯಲ್ಲಿ ಕೂಡ ನಮ್ಮ ಮಗು ಇದ್ದಾರಲ್ವ, ಅವ್ರು ಅವರಿಗೂ ಕೂಡ ಹಾಗೆ ಅವನಿಗೆ ಯಾವತ್ತೂ ಕೂಡ ಅವರದ್ದೇ ಇದು ಟ್ರೀಟ್ಮೆಂಟ್. ಫೈದೆ ಫೈದೆ ಅಂತ ಹೇಳ್ತಾರೆ. ಫೈದೆ ಯಾಕಂತ ಅಂತ ಗೊತ್ತಿರಲಿಲ್ಲ, ಅವ್ರ ಸರ್ನೇಮ್ ಅಂತೆ. ತುಂಬ ಒಳ್ಳೆ ಡಾಕ್ಟರು, ಹಾಗಾಗಿ ಕರ್ಕೊಂಡು ಹೋಗಬೇಕು. ಬಾರ್ನ್ ಬೇಬಿ ಅಲ್ವಾ, ಡೈರೆಕ್ಟಾಗಿ ಕರ್ಕೊಂಡು ಹೋಗೋದು, ಚೀಟಿ ಎಲ್ಲ ತೆಗಿಬೇಕಂತ ಇಲ್ಲ. ಒಂದು ತಿಂಗಳ ನಂತರ ವೇಟಿಂಗಲ್ಲೆಲ್ಲ ತುಂಬ ಇರಬೇಕಾಗತ್ತೆ. ಡೈರೆಕ್ಟಾಗಿ ಕರ್ಕೊಂಡು ಹೋಗೋದು ಅದು ಒಂದು ಒಳ್ಳೆಯದು ಪ್ಲಸ್ ಪಾಯಿಂಟ್ ಇದೆ. ಸೊ ಮಗುವಿಗೆ ಕರ್ಕೊಂಡು ಹೋಗೋದು. ಇವಾಗ ಜಸ್ಟ್ ಅವಳು ನಿದ್ದೆ ಮಾಡಿದಾಳೆ ಅಷ್ಟೇ, ಇಲ್ಲಾಂದ್ರೆ ಫುಲ್ ಕಿರಿಕಿರಿ ಕಿರಿಕಿರಿ ಕಿರಿಕಿರಿ, ಮಧ್ಯಾಹ್ನ ಮಲಗಲಿಕ್ಕೇನೆ ಕೊಟ್ಟಿಲ್ಲ ಅವಳು. ಹಾಗೆ ಅವಳಿಗೆ ರೆಡಿ ಮಾಡಬೇಕು. ಆರು ಆರೂವರೆ ಏಳು ಗಂಟೆ ಹೋದ್ರೂ ಸಾಕಲ್ಲ.
ಹೌದೌದು.
ಹ್ಞೂ ಹಾಗೆ ಅಷ್ಟೇ. <laughs> ಓಕೆ, ಏಡಿ ಹಿಡ್ಕೊಂಡು ಬಂದಿದ್ದಾನೆ.
ಹ್ಮ್.
ಸ್ಮೈಲ್ ನೋಡಿ, ಸ್ಮೈಲ್. ಇದ್ರಲ್ಲಿ ನಾನು ತಿನ್ ತಿನ್ಲಿಕ್ಕಾಗಲ್ಲ, ಅಕ್ಕನ ಚಾನ್ಸ್. ಅಕ್ಕ ಬರ್ತ ಹೇ ವಾ ಸಾಲಿಡ್ ರೀ. ಒಂದು ಓಡೋಗ್ತಾ ಇದೆ, ಓಡೋಗ್ತಾ ಇದೆ.
ದಿವಸ
ನೈ
ಹ್ಮ್
ಇಲ್ಲಿ ಬಕೆಟ್ ಅನ್ನೋದು ಅಂದ್ರೆ ಇಟ್ಬೇಡಲ್ಲ.
ವಿಪರೀತ ಜಬರ್ದಸ್ತ.
ಸಾಲಿಡ್.
ಡಂಕಿ
ಹ್ಮ್
एक सॉलिड दस दिन तो दिक्कत
ते ಹೊಳ್ಳು
ಏನು
ಹಂಗೇನ್ ಪಾರ್ಬೈ.
ಗುರ ಚಾಯ್ ना.
ಹ್ಮ್ ಹ್ಮ್
ನಾನು ಕಚಕ್ ತೆಗೆದು.
ನರ್ಚತೆ.
ಹ್ಮ್
व्हडलें कसलें दिसता कोणाक न्हय.
ಹೈ हो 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 हंगस बे हो हो कमी मागचा बोन रावात म्हाका दिसलो.
बिस्तर असा एक. हयदना दुसरो.
रोटी रोटी.
राव राव डोंके आसा कोटी एकाद.
डॉग
बोरची मारला
ಏದವಾ
हय.
बोरची मारला चांगला ना डंके म्हणून काढला
ಹ್ಮ್
पुरा आगे.
उराक म्हळ्यार रॉड मारलेलो ते.
हां.
ಜನಿತಾಲ್ ಚಾನ್ಸ್. ಹ್ಮ್
स्टाईल.
दिसना. बोरची मारला.
ಏಡಿ ನೋಡಿದ್ರಲ್ವಾ ಎಷ್ಟೆಲ್ಲ ಇದೆ, ನನ್ಗೆ ಬಾಯಲ್ಲೇ ನೀರು ಬರ್ತಾ ಇತ್ತು. ಬಟ್ ನಾನು ತಿನ್ಲಿಕ್ಕಾಗಲ್ಲ ಸೀ ಫುಡ್ಡು, ಫ್ರಾನ್ಸ್ ಕೂಡ ತಿನ್ಲಿಕ್ಕಾಗಲ್ಲ, ಇದು ಕೂಡ ಯಾವುದು ಸೀ ಫುಡ್ಡು ತಿನ್ಲಿಕ್ಕಾಗಲ್ಲ. ಹಾಗೆ ಆಪ್ರೇಷನ್ ಮಾಡೋದಲ್ವ, ಹಾಗಾಗಿ ಬಾಯಲ್ಲೆಲ್ಲ ನೀರು ಬರ್ತಾ ಇತ್ತು. ಇವಾಗ ಎಲ್ಲ ಏನಂತಾರೆ ಅದರ ಡೊಂಕನ್ನು ತೆಗಿತಾ ಇದ್ದಾರೆ, ಕಚ್ಚತ್ತಲ್ವ, ಹಾಗಾಗಿ ಟೈಮ್ ತುಂಬಾ ಆಗೋಗಿದೆ, ಇವಾಗ ಹನ್ನೊಂದು ಗಂಟೆ ಆಗಿದೆ. ಹಾಗಾಗಿ ಕ್ಲೀನ್ ಮಾಡಲಿಕ್ಕೆಲ್ಲ ಇವಾಗ ಟೈಮ್ ಇಲ್ಲ. ಸೊ ಬೆಳಗ್ಗೆನೇ ಮಾಡೋದು ಅಂತ. ಅವೆಲ್ಲ ಒಂದೊಂದು ಇದಕ್ಕೆ ಜೀವ ಇದೆ, ಕಚ್ಚತ್ತೆ. ಹಾಗಾಗಿ ತಮ್ಮನೇ ಅದರ ಡೊಂಕನ್ನು ಮುರಿದು ಎಲ್ಲ ಪ್ಲಾಸ್ಟಿಕಲ್ಲಿ ಹಾಕ್ತಾ ಇದ್ದಾನೆ. ನಂತರ ಫ್ರಿಜ್ಜಲ್ಲಿ ಇಡೋದು, ಬೆಳಗ್ಗೆ ಕ್ಲೀನ್ ಮಾಡೋದು. ಹನ್ನೊಂದು ಗಂಟೆ ಆಗೋಗಿದೆ, ಎಲ್ಲರ ಸ್ನಾನ ಕೂಡ ಆಯಿತು. ಇವಾಗ ಎಲ್ಲ ಅದು ಕ್ಲೀನ್ ಮಾಡಿದರೆ ಎಲ್ಲ ಮೈ ಎಲ್ಲ ಗಲೀಜಾಗತ್ತೆ. ಸೊ ಹಾಗಾಗಿ ನೋಡಿ ಮುರಿಯೋ ಸ್ಟೈಲ್ ನೋಡಿ ಯಾವ ಥರ ಇರುತ್ತೆ ಅಂತ ನೋಡಿ, ಎಷ್ಟು ಶಾರ್ಪಾಗಿರುತ್ತೆ ಆ ಡೊಂಕು. ಕಚ್ಚಿದರೆ, ಅವ್ರಿಗೆ ಕಚ್ಚಲಿಕ್ಕೆ ಸಿಕ್ಕಿದರೆ ಅವಳು ಅವರು ಬಿಡೋದೇ ಇಲ್ಲ, ತುಂಬ ಡೇಂಜರಸ್ ಅಂತ ಹೇಳ್ಬೋದು. ಬಿಡಲಿಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಗಟ್ಟಿಯಾಗಿ ಕಚ್ಕೊಂಡಿರತ್ತೆ. ಸೊ ಅವನೇ ಕೈ ಹಾಕಿ ಕ್ಲೀನ್ ಮಾಡ್ತಾನೆ. ಅವನಿಗೆ ಟ್ರಿಕ್ ಎಲ್ಲ ಗೊತ್ತಿದೆ ಯಾವ ಥರ ಹಿಡಿಯೋದು ಅಂತ. ಸೊ ನಾವು ಯಾರೂ ಕೂಡ ಕೈ ಹಾಕ್ತಾ ಇಲ್ಲ ಅದಕ್ಕೆ. ಜಸ್ಟ್ ಅಮ್ಮ ಪ್ಲಾಸ್ಟಿಕ್ ಒಂದು ಹಿಡ್ಕೊಂಡಿದ್ದಾರೆ.
दाद ना काय दाद जाय
कोण ते? कोण पुता? कोण ते? बेबी. हा, बेबी नाव कितें?
बेबी.
कितें?
ಎಡಿ ನೋಡಿದ್ರಲ್ವಾ ಎಷ್ಟೆಲ್ಲ ಎಡಿ ಇತ್ತು. ನನ್ಗೆ ತುಂಬಾ ಖುಷಿ ಆಯಿತು ನೋಡಿ. ಹಾಗೆ ನನಗೆ ತಿನ್ಲಿಕ್ಕಾಗಲ್ಲ ಅನ್ನೋದೇ ಒಂದು ಬೇಜಾರಿದೆ. ಹಾಗೆ ಮಗು ಹಾಸ್ಪಿಟ್ಲಿಂದ ಬಂದ ತಕ್ಷಣನೇ ಸ್ವಲ್ಪ ತುಂಬ ಹುಷಾರಾಗಿದ್ದಾಳಲ್ಲ.
ಹೌದು ಹೌದು.
ಹೌದು, ಅವಳ ಕಣ್ಣು ಒಂದು ಕಣ್ಣು ಓಪನ್ನೇ ಆಗ್ತಾ ಇರಲಿಲ್ಲ. ಒಂದು ಡ್ರಾಪ್ ಹಾಕಿದ ತಕ್ಷಣವೇ ಏನಂತಾರೆ ಇನ್ಸ್ಟಂಟಾಗಿ ಅವಳಿಗೆ ರಿಸಲ್ಟ್ ಸಿಕ್ತು ಅಂತ ಹೇಳ್ಬೋದು. ಹಾಗೆ ಇವಾಗ ತುಂಬ ರಿಕವರ್ ಆಗಿದ್ದಾಳೆ, ನೋಡಬೇಕು ಅಲ್ಲ.
ಹೌದು.
ಜಸ್ಟ್ ಇವಾಗ ಮೆಡಿಸನ್ ಎಲ್ಲ ಹಾಕಿದ್ದೀವಿ. ಹಾಗೆ ಮಲಗಿದ್ದಾಳೆ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ನಾವು ಕೂಡ ಇವಾಗ ರೆಸ್ಟ್ ಮಾಡೋದು. ಗುಡ್ ನೈಟ್ ಗೈಸ್. ಈ ವ್ಲಾಗ್ ನಾನು ಇಲ್ಲಿನೇ ಮುಗಿಸ್ತೀನಿ. ಎಷ್ಟಾಗುತ್ತೆ ಅಷ್ಟು ಚಿಕ್ಕ ಚಿಕ್ಕ ವಿಡಿಯೋನ ತೆಗೆದಿದ್ದೀನಿ, ಜಾಸ್ತಿ ಏನೂ ತೆಗಿಲಿಕ್ಕೆ ಸಿಕ್ಕಿಲ್ಲ. ಹಾಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಈ ವ್ಲಾಗ್. ಹಾಗೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care.